So first one is asexual reproduction ಅಥವಾ ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಸೊ ಇದರಲ್ಲಿ ಇರುವಂತ ನೆಗೆಟಿವ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ಪೇರೆಂಟ್ಸ್ ಯಾವ ರೀತಿ ಇರ್ತಾರೋ ಅದೇ ರೀತಿಯಾಗಿ ಅವುಗಳ ಮರಿಗಳು ಅಥವಾ ಯಂಗ್ ಒನ್ಸ್ ಯಾವ್ದು ಬರುತ್ತೋ ಆಲ್ಮೋಸ್ಟ್ ಅದೇ ರೀತಿ ಇರ್ತವೆ. So that is the negative point of asexual reproduction. So ಹಾಗಾಗಿ ನೀವ್ ಯಾವ್ದಾದ್ರು ಗಿಡಗಳನ್ನ, ಒಂದೇ ಜಾತಿಯ ಗಿಡಗಳನ್ನ ನಾಟಿ ಮಾಡಿದ್ರೆ, ಸೊ ಅದು ಒಂದು ಕಾಯಿಲೆ ಏನಾದ್ರೂ ಬಂತು ಅಂತ ಹೇಳಿದ್ರೆ, ನೋಡಿದೀರಾ ಈ ಮೆಣಸಿಗೆ, ಏಲಕ್ಕಿಗೆ, ಕಾಫಿ, ಪ್ಯಾಡಿ, ಸೊ ನಿಮ್ ನಿಮ್ ಊರ್ ಕಡೆ ಮಾಡಿದ್ರೆ ಇದು ಯಾವ್ದು ಮಾಡ್ತಾರೆ, ಟೊಬ್ಯಾಕೊ. ಸೊ ಅದಕ್ಕೆಲ್ಲ ಒಂದು ಸಲ ಕಾಯಿಲೆ ಬಂತು ಅಂದ್ರೆ, ಶುಂಠಿ ಶುಂಠಿ ಅದಕ್ಕೆಲ್ಲ ಒಂದು ಸಲ ಒಂದ್ ಕಡೆ ಕಾಯಿಲೆ ಬಂತು ಅಂದ್ರೆ, ಒಬ್ಬರ ಜಮೀನಲ್ಲಿ ಸ್ಟಾರ್ಟ್ ಆದ್ರೆ ಇನ್ನೊಂದು ವಾರದೊಳಗಡೆ ನಮ್ಮ ಜಮೀನಲ್ಲಿರೋ ಶುಂಠಿನೂ ಕೂಡ ತಿಂದು ಹಾಳ್ ಮಾಡಾಕಿರುತ್ತೆ. ಯಾಕೆ ಅಂದ್ರೆ ಅವುಗಳ ಪ್ರಭೇದ ಹಂಡ್ರೆಡ್ ಪರ್ಸೆಂಟ್ ಐಡೆಂಟಿಕಲ್, ಸಿಮಿಲರ್ ಆಗಿರೋದ್ರಿಂದನೇ ಬೇಗ ಕಾಯಿಲೆಗಳು ಹರಡುತ್ತೆ. So that is the negative part of asexual reproduction. Clear? So next one is sexual reproduction. So sexual reproduction ಅಂತ ಹೇಳಿದ್ರೆ it involves both male and female gametes. It involves fusion of male and female gametes. So they are also called as sex cells. <clears throat> So sex cells means male ಆಯ್ತು ಅಂತ ಹೇಳಿದ್ರೆ ಸ್ಪರ್ಮ್, ಫಿಮೇಲ್ ಆಯ್ತು ಅಂತ ಹೇಳಿದ್ರೆ ovum. So together they are called as sex cells ಅಥವಾ ಗ್ಯಾಮೆಟ್ಸ್ ಅಂತ ಹೇಳಿ ಕರಿತೀವಿ. Male gametes, female gametes. Clear ಅಲ್ವಾ? So then the unique combination of genetic material form both the form from the both parents. Clear? It involves two parents. So this is the basic definition for sexual reproduction. First ಏನ್ ಮಾಡೋಣ, asexual reproduction ಅರ್ಥ ಮಾಡ್ಕೊಳ್ಳೋಣ. Asexual reproduction is very very simple. So ಅದನ್ನ ಮುಗಿಸ್ಬಿಟ್ಟು next will discuss about sexual reproduction, which is little bit complex. ಸ್ವಲ್ಪ ಕಷ್ಟ ಇರೋದ್ರಿಂದ ಈಸಿ ಪಾರ್ಟ್ ಇಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ. Clear? So first asexual reproduction ಅಲ್ಲಿ ಇರುವಂತ ಟೈಪ್ಸ್. ಸೊ ಎಸೆಕ್ಚುಯಲ್ ರಿಪ್ರೊಡಕ್ಷನ್ ಅಲ್ಲೇ we have so many sexual vegetative types. Asexual reproduction ಇದೆ. ಇದರಲ್ಲಿ ಮೊದಲನೇದು we call it as fission. ಇದು ಒಂದು ರೀತಿಯ asexual reproduction, fission. Next one is your budding.
Spore formation. ಇದೆಲ್ಲದಕ್ಕೂ ಲೈವ್ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. Regeneration, fragmentation and vegetative propagation. ನೀನ್ ಕೇಳ್ದಿಲ್ಲಪ್ಪ vegetative propagation. So it is also a part of asexual reproduction. Clear? So this is an example for asexual reproduction. ತಗೊಂಡಿದ್ರಾ? Done. So first one will discuss about fission. English ನಲ್ಲಿ ಎಲ್ಲೇ ಹೋಗಿ ಕೇಳಿ, ವಿದಳನ ಅಂತ ಹೇಳಿದ್ರೆ ಬೇಸಿಕಲಿ ಏನಾಗುತ್ತೆ? ಒಂದಿರೋದು ಎರಡಾಗಿ ಸಪರೇಟ್ ಆಗಿ ಹೋಗುತ್ತೆ. ಅದನ್ನೇ ಅಲ್ವಾ ನಾವು ವಿದಳನ ಅಂತ ಕರೆಯೋದು. ಇಂಗ್ಲಿಷ್ ನಲ್ಲಿ ಫಿಷನ್ ಅಂತ ಹೇಳಿದ್ರೆ ಸೊ ಗೆಟಿಂಗ್ ಸಪರೇಟೆಡ್ ಅನ್ನೋ ಮೀನಿಂಗ್, ಕರೆಕ್ಟಾ? ಸೊ ಹಾಗಾಗಿ first we will see what is fission. So fission means ಒಂದು ಆರ್ಗ್ಯಾನಿಸಮ್ ಯಾವ್ದಾದ್ರು ಇದ್ರೆ, ಸೇ ಫಾರ್ ಎಕ್ಸಾಂಪಲ್ ಅಮೀಬಾ ಹೀಗಿದೆ, ಇದೇನಾಗುತ್ತೆ ಅಮೀಬಾ ಫಾರ್ಮೇಶನ್ ಆಗುವಾಗ ಮಧ್ಯದಲ್ಲಿ ಕಟ್ ಆಗುತ್ತೆ, ಕರೆಕ್ಟ್ ಆಗಿ ನ್ಯೂಕ್ಲಿಯಸ್ ಫಿಫ್ಟಿ ಪರ್ಸೆಂಟ್ ಆಗುತ್ತೆ, ನೆಕ್ಸ್ಟ್ ಈ ನ್ಯೂಕ್ಲಿಯಸ್ ಫಿಫ್ಟಿ ಪರ್ಸೆಂಟ್ ಆಗುತ್ತೆ. ಸೊ ನೆಕ್ಸ್ಟ್ ಬರುವಾಗ ಏನಾಗುತ್ತೆ, so both will become an individual amoeba, individual amoeba ಆಗುತ್ತೆ. ಸೊ ಇಲ್ಲಿ ಯಾವ್ದಾದ್ರು ಪೇರೆಂಟ್ಸ್ ಇನ್ವಾಲ್ವ್ ಆಗಿದೆಯಾ, ಸ್ಪರ್ಮ್ ಅಥವಾ ಓವಮ್ ಯಾವ್ದಾದ್ರು ಇದೆಯಾ? ಸೊ ಹಾಗೇನೆ ಎರಡು ಪೀಸ್ ಆಗಿ ಸ್ಪ್ಲಿಟ್ ಆಗಿದೆ. This is generally called as fission. So ಇದರಲ್ಲಿ we have two types. One is binary fission. Binary ಅಂದ್ರೆ ಒಂದಿರೋದು just bi, bi means two. So ಎರಡು ಪೀಸ್ ಆಗಿ ಅಥವಾ ಎರಡು ಸಂತಾನವನ್ನ ಉತ್ಪತ್ತಿ ಮಾಡುತ್ತೆ. So that is called as binary fission. So ಎರಡು babies. Best example is your amoeba, paramecium. Amoeba ಮತ್ತು ಪ್ಯಾರಾಮೀಶಿಯಂಗಳಲ್ಲಿ ಈ ಪ್ರಕ್ರಿಯೆ ನಡೆಯುತ್ತೆ. ಒಂದಿರೋದು ಎರಡಾಗಿ ಉತ್ಪತ್ತಿ ಆಗುತ್ತೆ, ಸಂತಾನೋತ್ಪತ್ತಿ ಆಗುತ್ತೆ. First one. And second one is multiple fission. So multiple fission ನಲ್ಲಿ ಇಲ್ಲಿದೆ ಅಲ್ವಾ ಡಯಾಗ್ರಾಮ್ ಇದೆ ನೋಡಿ ಇದು. This is example for your binary fission. Amoeba, ಒಂದು ಅಮೀಬಾ ಇದೆ, ಒಂದು ಅಮೀಬಾ ಇರೋದು. ಸೊ ನ್ಯೂಕ್ಲಿಯಸ್, ಅದರ ಒಳಗಡೆ ಇರುವ ಜೆನೆಟಿಕ್ ಮೆಟೀರಿಯಲ್, ನ್ಯೂಕ್ಲಿಯಸ್ ನಲ್ಲಿ ಜೆನೆಟಿಕ್ ಮೆಟೀರಿಯಲ್ ಇರುತ್ತಲ್ವಾ, ಅದು ಸಪರೇಟ್ ಆಗುತ್ತೆ. ಸಪರೇಟ್ ಆದ ನಂತರ ಬಾಡಿ ಕೂಡ ಏನಾಗುತ್ತೆ, ಸೈಟೋಪ್ಲಾಸಮ್ ಕಟ್ ಆಗುತ್ತೆ. ಸೊ ಅಟ್ the end ಎರಡು ಡಾಟರ್ ಸೆಲ್ಸ್ ಆಗಿ ಪ್ರೊಡ್ಯೂಸ್ ಆಗುತ್ತೆ. So this is example for binary fission. Next one is multiple fission. So ಇಲ್ಲಿ ಏನಾಗುತ್ತೆ, ಒಂದು ಆರ್ಗ್ಯಾನಿಸಮ್ ಇದ್ರೆ, so this is plasmodium. Plasmodium ಏನ್ ಏನು ಕಾಯಿಲೆಯನ್ನು ಉಂಟು ಮಾಡುತ್ತೆ?
Plasmodium is the reason for malaria, spread of malaria. So ಈ ಪ್ಲಾಸ್ಮೋಡಿಯಂ ಏನ್ ಮಾಡುತ್ತೆ, ನಮ್ಮ ದೇಹದ ಒಳಗಡೆಗೆ ಬರುತ್ತೆ. ದೇಹದ ಒಳಗಡೆಗೆ ಬಂದ್ಬಿಟ್ಟು ಸೊ ಆಹಾರವನ್ನ ತಗೊಂಡು ಒಂದು ಜೀವಕೋಶದ ಒಳಗಡೆ ಇರುವ ನ್ಯೂಕ್ಲಿಯರ್ ಮೆಂಬ್ರೇನ್ ಏನಿರುತ್ತಲ್ವಾ, ಸೈಟೋಪ್ಲಾಸಮ್, ಸೈಟೋಪ್ಲಾಸಮ್ ಒಳಗಡೆನೆ ನ್ಯೂಕ್ಲಿಯಸ್ ಮಲ್ಟಿಪ್ಲೈ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನ್ಯೂಕ್ಲಿಯಸ್ ಒಳಗಡೆ ಮಲ್ಟಿಪ್ಲೈ ಆಗೋದಕ್ಕೆ ಸ್ಟಾರ್ಟ್ ಆದ ನಂತರದಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಾ, ಒಂದಿರೋದು ಎರಡ್ ನ್ಯೂಕ್ಲಿಯಸ್, ಎರಡಿರೋದು ನಾಲ್ಕಾಗಿದೆ. ಸೊ ನಾಲ್ಕಾದ್ಮೇಲೆ ಒಂದೊಂದು ಸೆಲ್ ಆಗಿ ಸಪರೇಟ್ ಆಗಿ ಫಾರ್ಮ್ ಆಗುತ್ತೆ. ಯಾವ್ದ್ರ ಒಳಗೆ? ಒಂದು ಜೀವಕೋಶದ ಒಳಗೆ, with in a cell. So ಆಮೇಲೆ ಇದು ಒಂದೊಂದು ಪೀಸ್ಗಳು ಕೂಡ ಒಂದೊಂದು ಸೆಲ್ ಆಗಿ ಅಟ್ ಎ ಟೈಮ್ ನಿಮಗೆ ಹೊರಗಡೆಗೆ ಗಾಳಿಯಲ್ಲಿ ಸ್ಪ್ರೆಡ್ ಆಗಿ ಹೋಗುತ್ತೆ. So this is an example for multiple fission. ಇಲ್ಲೂ ಕೂಡ there is no involvement of any parents. Clear? So ಹಾಗಾಗಿ this is an example for sexual reproduction as well as multiple fission. Clear? So this is about fission. Your best example is Plasmodium. So next one, second one is budding. ಅಂದ್ರೆ ಬೇಸಿಕಲಿ ಮೊಳಕೆ ಒಡೆಯುತ್ತೆ ಅಷ್ಟೇನೆ. ಸೊ ಮೊಳಕೆಯ ರೀತಿ ಒಂದು ದೇಹದಿಂದ ಹೊರಗಡೆಗೆ ಮೊಳಕೆ ಹೊಡೆದು ಬಿಟ್ಟು ಬಂದು, ಸೊ ಇದು ಒಂದು ಸಪರೇಟ್ ಆರ್ಗ್ಯಾನಿಸಮ್ ಆಗಿ, ಒಂದು ಸಪರೇಟ್ ಪ್ರಾಣಿಯಾಗಿ ಕಿತ್ಕೊಂಡು ಹೊರಟೋಗಿ ಬೇರೆ ಜೀವನವನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದನ್ನ basically we call it as budding ಅಂತ ಹೇಳಿ ಕರಿತೀವಿ. ಸೊ ಇದನ್ನ ನೋಡಿದೀರಾ, ನೀರಿನಲ್ಲಿ ಇರುತ್ತೆ. So this is an example for budding. The organism is called as hydra. So it is an parasitic animal. So ನೀರಿನಲ್ಲಿ ಇರುತ್ತೆ, ಚಿಕ್ಕ ಚಿಕ್ಕ ಕೀಟಗಳನ್ನ ತಿಂದು ಬದುಕ್ತಾ ಇರತ್ತೆ. ಸೊ ಇದರಲ್ಲಿ ಸೊ ಹೈಡ್ರಾ ಅನ್ನೋ ಪ್ರಾಣಿನಲ್ಲಿ basically you can see budding. ಇಲ್ಲಿ ಕಾಣಿಸ್ತಾ ಇದ್ರೆ ಇಲ್ಲೆಲ್ಲ ಕಾಲ್ಗಳು ಕಾಣಿಸ್ತಾ ಇದೆಯಲ್ಲ, this one. So ಈ ಬಡ್ಡಿಂಗ್ ಏನಾಗುತ್ತೆ, ನಿಧಾನವಾಗಿ ಮೊಳಕೆ ಹೊಡೆಯುತ್ತೆ. ಇದರ ದೇಹದ ಒಳಗಿಂದ ಸ್ವಲ್ಪ ಮೆಚೂರಿಟಿ ಸ್ಟೇಜಿಗೆ ಬರುತ್ತೆ. ಸೊ ಕಂಪ್ಲೀಟ್ ಮೆಚೂರಿಟಿ ಸ್ಟೇಜ್ಗೆ ಬಂದು ಈ ಹೈಡ್ರಾದ ಸೈಜ್ ನ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಡೆವಲಪ್ ಆಗುತ್ತೆ. ಡೆವಲಪ್ ಆದ ನಂತರದಲ್ಲಿ ಈ ಪೋರ್ಷನ್ ಕಟ್ ಆಗಿ ಹೋಗುತ್ತೆ. ಸೊ ಕಟ್ ಆಗಿ ಹೋದ್ಮೇಲೆ so this will fly away. So ಇದೊಂದು ಸಪರೇಟ್ ಪ್ರಾಣಿಯಾಗಿ ಡೆವಲಪ್ ಆಗುತ್ತೆ. ಸೊ ಇಲ್ಲೂ ಕೂಡ there is no involvement of any parents. So ಹಾಗಾಗಿ budding is also an example for vegetative propagation ಅಥವಾ asexual reproduction. Best example is ನಿಮ್ಮ ಬ್ರೆಡ್ಗೆ ಅಂಟ್ಕೊಳ್ಳುತ್ತಲ್ವಾ fungus. So that is the classic example for our seed formation ಅಥವಾ ಸ್ಪೋರ್ ಫಾರ್ಮೇಶನ್. ಸೊ ಅದು ಅಷ್ಟೇನೆ, ಒಳಗಡೆ ಯೂಶುವಲ್ ಆಗಿ ನಿಮಗೆ ತೋರಿಸ್ತೀನಿ ಒಂದ್ಸಲ. Here, so this is your bread mould. Fungus ಅಲ್ವಾ ಬ್ರೆಡ್ ಇಂದು. ಸೊ ಬ್ರೆಡ್ಡಿಗೆ ಅಂಟ್ಕೊಳ್ಳುವಂತ ಫಂಗಸ್. ಸೊ ಇಲ್ಲಿ ಬೇಸಿಕಲಿ ಏನಾಗುತ್ತೆ ನೋಡಿ, ಈ ಬ್ರೆಡ್ ಮೇಲ್ಗಡೆ ಇದನ್ನ ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದ್ರೆ ಈ ರೀತಿ ಕಾಣಿಸುತ್ತೆ.
ಸೊ ಇದು ಏನಾಗುತ್ತೆ, ಅದರ ಬೇರು ಬ್ರೆಡ್ ಮೇಲೆ ಬಿಟ್ಕೊಂಡು ಸೊ ಅದ್ರ ಒಳಗಿರೋ ನ್ಯೂಟ್ರಿಯೆಂಟ್ಸ್ ಅನ್ನ ಅಬ್ಸಾರ್ಬ್ ಮಾಡ್ತಾ ಇರುತ್ತೆ. ಸೊ ಪ್ಲಸ್ ಇದರ ಒಳಗಡೆ ಅಲ್ಲಿ ನಾವು ಮಲ್ಟಿಪಲ್ ಫಿಷನ್ ನೋಡಿದ್ವಲ್ವಾ, ಸೊ ನಾಲ್ಕು ಐದು ಅಥವಾ ಆರಾಗಿ ಡಿವೈಡ್ ಆಗುತ್ತೆ. ಸೊ ಇದರ ಒಳಗಡೆ ಏನ್ ಮಾಡುತ್ತೆ, ಸಾವಿರಾರು ಬೀಜಕಗಳನ್ನ ಉತ್ಪಾದನೆ ಮಾಡುತ್ತೆ. Very small spores. ನಿಮ್ಮ ಈ ಗಿಡಗಳಲ್ಲಿ ಆಂಥರ್ಸ್ ಬರುತ್ತೆ ಗೊತ್ತಾ, ಚಿಕ್ಕ ಚಿಕ್ಕ ಪೋಲನ್ ಗ್ರೈನ್ಸ್, ಪರಾಗಸ್ಪರ್ಶ ಅಣುಗಳು ಬರ್ತಾವಲ್ಲ, ಆ ಹೂವಿಗೆ ಮುಟ್ಟಿ ನೋಡಿದಾಗ ಯೆಲ್ಲೋ ಕಲರ್ ಪುಡಿ ಅಂಟ್ಕೊಳ್ಳುತ್ತಲ್ಲ, ಆ ರೀತಿ ಸೇಮ್ ಪೌಡರ್ ರೀತಿ ಇದು ಫಾರ್ಮೇಶನ್ ಆಗುತ್ತೆ. ಸೊ ಫಾರ್ಮೇಶನ್ ಆಗ್ಬಿಟ್ಟು ಕಂಪ್ಲೀಟ್ ಮೆಚುರಿಟಿ ಸ್ಟೇಜ್ ಬರೋವರೆಗೂ so this will become a very thick coat. So ಹೊರಗಡೆ ನಿಮಗೆ ದಪ್ಪ ಒಂದು ಕವಚದ ರೀತಿ ಇದು ಈ ಹೊರಗಡೆ ಶೆಲ್ ಅಂಟ್ಕೊಂಡಿರತ್ತೆ, ಅದನ್ನ ಪ್ರೊಟೆಕ್ಟ್ ಮಾಡ್ತಾ ಇರತ್ತೆ. ಕಂಪ್ಲೀಟ್ ಆಗಿ ಒಂದು ಐವತ್ತು ನೂರು ನೂರೈವತ್ತು ಚಿಕ್ಕ ಚಿಕ್ಕ ಸ್ಪೋರ್ಸ್ಗಳು, ಬೀಜಕಗಳು ಉತ್ಪಾದನೆ ಆದ ನಂತರ ಓಪನ್ ಆದ ತಕ್ಷಣ ನೀವು ಮತ್ತೆ ಗಾಳಿಯಲ್ಲಿ ಹಾರ್ಕೊಂಡು ಹೊರಟೋಗುತ್ತೆ. ಸೊ ಹಾರ್ಕೊಂಡು ಹೊರಟೋಗಿ ಒಳ್ಳೆ ಜಾಗವನ್ನ ಹುಡುಕೊಂಡು ಮತ್ತೆ ಅದರ ಸಂತಾನೋತ್ಪತ್ತಿಯನ್ನ ಸ್ಟಾರ್ಟ್ ಮಾಡುತ್ತೆ. ಕ್ಲಿಯರಾ? So this is the classic example for your spore formation, ಬೀಜಕಗಳನ್ನ ಉತ್ಪಾದನೆ ಮಾಡುತ್ತೆ. ಸೊ ಇಲ್ಲಿ ಮೇನ್ ಆಗಿ ನೋಡೋದಾದ್ರೆ it will easily dispersed by the air, ಗಾಳಿ ಒಂದೇ ಸಾಕಾಗುತ್ತೆ. ಸೊ ಈ ರೀತಿ ಆಗೋದ್ರಿಂದ ಪ್ರಾಣಿಗಳಿಗೆ ಲಾಭ ಏನು ಅಂತ ಹೇಳಿದ್ರೆ, ಕ್ರಿಮಿ ಕೀಟಗಳಿಗೆ ಲಾಭ ಏನು ಅಂತ ಹೇಳಿದ್ರೆ, there is no competition. ನಾವ್ ಈ ಜಾಗದಲ್ಲಿ ಇದೀವಿ ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ ಇದೀವಿ ಅಂದ್ರೆ ಬೆಂಗಳೂರು ಒಳಗಡೆನೆ ಬದುಕ್ಬೇಕು, ಇಲ್ಲಿ ತಿನ್ನೋ ಸಿಗೋ ಆಹಾರವನ್ನ ತಗೋಬೇಕು, ಇಲ್ಲೇ ಕೆಲಸ ಹುಡುಕ್ಬೇಕು, ಇಲ್ಲೇ ಮನೆ ಮಾಡ್ಕೋಬೇಕು, ಇಲ್ಲೇ ದುಡ್ಡು ದುಡಿಬೇಕು. ಸೊ ನಮಗೇನಿದೆ, we have competition. ನಿನಗಿಂತ ನಾನ್ ಜಾಸ್ತಿ ಓದ್ಬೇಕು, ನೀನ್ ಪಾಸ್ ಆಗ್ತೀಯಲ್ವೋ ನಾನ್ ಪಾಸ್ ಆಗ್ಬೇಕು. So we have competition. So ಇವುಗಳೇನಾಗುತ್ತೆ, ಗಾಳಿಲಿ ಹಾರ್ಕೊಂಡು ಹೊಟ್ಟೋಗೋದ್ರಿಂದ ಎಲ್ಲಿ ಬೇಕಾದ್ರೂ ಒಳ್ಳೆ ಜಾಗ ಸಿಕ್ಕೋವರ್ಗು, ಒಂದು ಒಳ್ಳೆ ಮೀಡಿಯಾ ಸಿಕ್ಕೋವರ್ಗು ಈಸಿಯಾಗಿ ಹಾರ್ಕೊಂಡು ಹೋಗ್ತವೆ. So this will avoid the competition for the survival. So survival ಆಗೋದಕ್ಕೆ ಕಾಂಪಿಟೇಷನ್ ಏನಿರುತ್ತೋ ಅದನ್ನ ಆದಷ್ಟು ಕಡಿಮೆ ಮಾಡ್ತವೆ, ಈಸಿಯಾಗಿ ಜೀವನವನ್ನ ಸಾಗಿಸ್ತವೆ. ಮನುಷ್ಯರಿಗಿಂತ ಬೆಟರ್ ಅಲ್ವಾ ಇದು? There is no competition. ಎಲ್ಲಾದ್ರೂ ಮತ್ತೆ ಒಂದು ಫೇವರಬಲ್ ಕಂಡೀಷನ್ ಸಿಕ್ಕಿದ್ರೆ, ತೇವಾಂಶ ಅಥವಾ ಬ್ರೆಡ್, ನಿಮ್ಮ ತೆಗೆದು ಬಿಸಾಕಿರುವಂತ ವೇಸ್ಟ್ ವೇಸ್ಟ್ ಫುಡ್ ಪಾರ್ಟಿಕಲ್ಸ್ ನಾವೇನ್ ಬಿಸಾಕ್ತಿವಿ, ಸಿಕ್ಕಿದ್ರೆ ಸಾಕು, ಅದ್ರ ಮೇಲೆ ಹೋಗಿ ಕೂತ್ಕೋತವೆ, ಮತ್ತೆ they will continue their cycle. ಹಾಗಾಗಿ this is the best example for spore formation. Either it may be fungus, bacteria or Rhizophorus.
ಫಂಗಸ್ ಮತ್ತೆ ಬ್ಯಾಕ್ಟೀರಿಯಾವನ್ನ ನೆನ್ಪಿಟ್ಕೊಳ್ಳಿ. ಇವೆರಡರಲ್ಲೂ ಕೂಡ ಸೇಮ್ ನಿಮಗೆ ಸ್ಪೋರ್ ಫಾರ್ಮೇಶನ್ ಆಗತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಆ ಬೀಜಕಗಳಲ್ಲಿ ಅದ್ರ ಹೊರಗಡೆ ಕವಾಟ ಇರುತ್ತಲ್ವಾ, ಔಟರ್ ಲೇಯರ್, ತುಂಬಾ ಅಂದ್ರೆ ತುಂಬಾ ಗಟ್ಟಿ ಇರುತ್ತೆ, ತುಂಬಾ ಅಂದ್ರೆ ಭಯಂಕರ ಗಟ್ಟಿ ಇರುತ್ತೆ. ನೀವು ಎಷ್ಟು ಟೆಂಪರೇಚರ್ಗೆ ತಗೊಂಡೋಗಿ ಇಟ್ಟರೂ ಕೂಡ ಸತ್ ಹೋಗಿರಲ್ಲ, ನಿತ್ರಾಣ ಆಗಿರ್ತಾವ ಅಷ್ಟೇ. ಒಂದು ಸಲ ಮಳೆ ಬಿದ್ದು ಒಂದ್ ಸ್ವಲ್ಪ ಒಳಗಡೆಯಿಂದ ಯಾವ್ದಾದ್ರು ತೇವಾಂಶ ಸಿಕ್ಕಿದ ತಕ್ಷಣನೇ ಮತ್ತೆ ಬದುಕಿ ಬಂದ್ಬಿಡ್ತವೆ. ಕ್ಲಿಯರಾ? ಸೊ ಹಾಗಾಗಿ ಎಕ್ಸ್ಟರ್ನಲ್ ಕೋಟಿಂಗ್ ಏನಿರುತ್ತೋ it is extremely hard, same ನಮ್ಮ ರಾಗಿಯ ಕಾಳಿನ ರೀತಿ ಆಗಿದೆಯಾ ಇದು? So this is also an example for asexual reproduction. ಪಾಚಿ ಏನಿದೆಯೋ ಅದರಲ್ಲೂ ಅಷ್ಟೇನೆ ಜೀವಕೋಶಗಳು ಒಂದ್ರ ಪಕ್ಕ ಒಂದು ಅಂಟ್ಕೊಂಡಿರ್ತವೆ, ಮಲ್ಟಿ ಸೆಲ್ಯುಲರ್ ಆರ್ಗ್ಯಾನಿಸಮ್. ಸೊ ಇಲ್ಲಿ ಕಾಣಿಸ್ತಾ ಇದೆಯಾ, ಒಂದು ನ್ಯೂಕ್ಲಿಯಸ್ ಇದೆ, ಎರಡು ನ್ಯೂಕ್ಲಿಯಸ್ ಇದೆ, ಮೂರು ನಾಲ್ಕು ನ್ಯೂಕ್ಲಿಯಸ್ ಇರುತ್ತೆ. ಇವುಗಳ ಮಧ್ಯದಲ್ಲಿ it will start to develop a cell wall. So ಇದ್ರ ಮಧ್ಯದಲ್ಲಿ ಸೆಲ್ ವಾಲ್ ಅನ್ನು ಡೆವಲಪ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕಂಪ್ಲೀಟ್ ಆಗಿ ಸೆಲ್ ವಾಲ್ ಡೆವಲಪ್ ಆದ್ಮೇಲೆ ಸೊ ಇವೆರಡೂ ಕೂಡ ಸಪರೇಟ್ ಜೀವಕೋಶಗಳಾಗಿ ಡಿವೈಡ್ ಆಗಿ ಹೊರಟೋಗುತ್ತೆ, ಕಂಪ್ಲೀಟ್ ಆಗಿ ಡಿವೈಡ್ ಆಗುತ್ತೆ. So this is also an classic example for asexual reproduction. Best example is algae ಅಥವಾ ಪಾಚಿ. Next one is reproduction. So ನಾಲ್ಕನೇ ಟೈಪ್ ಆಯ್ತು. Fifth type of vegetative reproduction is regeneration ಅಥವಾ ಪುನರುತ್ಪಾದನೆ ಅಂತ ಹೇಳಿ ಕರೀತಾರೆ. ಇಲ್ಲಿ ಫ್ರಾಗ್ಮೆಂಟೇಶನ್, ಫ್ರಾಗ್ಮೆಂಟೇಶನ್ ಆಗ್ಬೇಕಾದ್ರೆ ಫಸ್ಟ್ ಏನಾಗ್ಬೇಕು, ಮಲ್ಟಿಪಲ್ ಸೆಲ್ಸ್ ಫಾರ್ಮ್ ಆಗ್ಬೇಕು. ಫಾರ್ಮ್ ಆಗಿರೋ ಮಲ್ಟಿಪಲ್ ಸೆಲ್ಸ್ ಏನಿರುತ್ತೋ ಜಸ್ಟ್ ಅವು ಡಿವೈಡ್ ಆಗಿ ಹೊರಟೋಗ್ತವೆ, ವಿಘಟನೆ ಆಗಿ ಹೊರಟೋಗ್ತವೆ. ಸೊ ಹಾಗಾಗಿ ಸಿಂಗಲ್ ಸೆಲ್ ಇತ್ತು ಅಂತ ಹೇಳಿದ್ರೆ ಅದನ್ನ ಬೈನರಿ ಫಿಷನ್ ಅಂತ ಕರಿತೀವಿ. ಒಂದೇ ಒಂದು ನಿಮಗೆ ಜೀವಕೋಶ ಇದ್ರೆ ಅದನ್ನ ಬೈನರಿ ಫಿಷನ್ ಅಥವಾ ಮಲ್ಟಿಪಲ್ ಫಿಷನ್ ಅಂತ ಕರಿತೀವಿ. ಸೊ ನಿಮಗೆ ಮಲ್ಟಿ ಸೆಲ್ಯುಲರ್ ಆರ್ಗಾನಿಸಮ್ಸ್ ಎಸ್ಪೆಷಲಿ ನಿಮಗೆ ಆಲ್ಗೆನಲ್ಲಿ ಒಂದಕ್ಕಿಂತ ಹೆಚ್ಚು ನಿಮಗೆ ಜೀವಕೋಶಗಳು ಫಸ್ಟ್ ಡೆವಲಪ್ ಆಗುತ್ತೆ, ಆಮೇಲೆ ಅದರ ಮಧ್ಯದಲ್ಲಿ ಸೆಲ್ ವಾಲ್ ಡೆವಲಪ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಕಾರಣದಿಂದ ಗೆಟ್ ಈಸಿಯಾಗಿ they will get separated. Clear ಅಲ್ಲ? So next one is regeneration ಅಥವಾ ಪುನರುತ್ಪಾದನೆ. ಸೊ ನೋಡಿದೀರಾ, ಯಾವ್ದಾದ್ರು ಒಂದು ಅಂಗ ಕಟ್ಟಾಗಿ ಬಿದ್ದೋದ್ರೆ ಆ ಅಂಗಾಂಶಗಳು ಮತ್ತೆ ಉತ್ಪಾದನೆ ಆಗ್ಬೇಕು, ಪುನಃ ಬೆಳಿಬೇಕು. So that is called as regeneration ಅಲ್ವಾ? ಪುನರುತ್ಪಾದನೆ ಆಗ್ಬೇಕಾದ್ರೂ ಕೂಡ ಯಾವುದೇ ಮೇಲ್ ಅಂಡ್ ಫಿಮೇಲ್ ಗ್ಯಾಮೆಟ್ಸ್ ಇರೋದಿಲ್ಲ. ಯಾವ ಪಾರ್ಟ್ ಕಟ್ಟಾಗಿ ಹೋಗುತ್ತೋ ಆ ಪಾರ್ಟ್ ಮತ್ತೆ ಬೆಳೆಯುತ್ತೆ. ನೋಡಿದೀರಾ ಎಲ್ಲಾದ್ರೂ ಯಾವ್ದಾದ್ರು ಪ್ರಾಣಿಗಳಲ್ಲಿ?
ಹ್ಮ್ ಅಲ್ವಾ? The main and most important classic example is, so basically ಈ ಬಾಲ ಕಟ್ಟಾಗೋದು is A defence mechanism. ತನ್ನನ್ನ ತಾನು ಬದುಕಿಸಿಕೊಳ್ಳೋದಕ್ಕೆ ಈ ಮೆಕ್ಯಾನಿಸಮ್ ನ ಕಂಡಿಡ್ಕೊಂಡಿರೋದು, ಪ್ರಕೃತಿ ವರವಾಗಿ ಕೊಟ್ಟಿರೋದು. ಅಲ್ಲಿ ನೀವು ನೋಡ್ತಾ ಇದ್ದಂಗೆ ಕೆಳಗಡೆಗೆ ದಪ್ಪ ಅಂತ ನೆಲಕ್ಕೆ ಬಿದ್ರೆ ಬಾಲ ಕಟ್ಟಾದ ತಕ್ಷಣನೇ ನೀವು ಹಲ್ಲಿನ ನೋಡ್ತಿರೋ ಬಾಲ ನೋಡ್ತಿರೋ? So that is an defence mechanism. ತನ್ನನ್ನ ತಾನು ಬದುಕಿಸಿಕೊಳ್ಳೋದಕ್ಕೆ ಅದು ಕಂಡಿಡ್ಕೊಂಡಿರುವಂತ ಒಂದು ಪ್ರಕ್ರಿಯೆ ಅಷ್ಟೇನೆ. ಸೊ ಬಾಲ ಬ ವಿಲ ವಿಲ ಅಂತ ಒದ್ದಾಡಕ್ ಸ್ಟಾರ್ಟ್ ಆದಾಗ ನಾವೆಲ್ಲರೂ ಬಾಲ ನೋಡ್ತೀವಿ, ಹಲ್ಲಿ ನೋಡಲ್ಲ. ಸೊ ಹಲ್ಲಿ ಈಸಿಯಾಗಿ ಹೋಗಿ ಸರ್ವೈವ್ ಆಗುತ್ತೆ. ಹಾ, ಟ್ಯಾಲೆಂಟಾ? ನ್ಯಾಕ್ ಚೆನ್ನಾಗಿದೆಯಲ್ಲ, ನಮ್ಗೆ ಎಲ್ಲರೂ ಆತರ ಇದ್ದಿದ್ರೆ ಚೆನ್ನಾಗಿರೋದು. ಹ್ಮ್ ಸುಮಾರು ಗಲಾಟೆ ಹೊಡೆದಾಟ ಎಲ್ಲ ತಪ್ಪಿರೋದು. So this is with respect to lizard. ಆಮೇಲೆ ಕೊನೆಗೆ ಏನಾಗುತ್ತೆ, ಈ ಜಾಗದಲ್ಲಿ ನೆನ್ಪಿಟ್ಕೊಳ್ಳಿ, ಬಾಲದಿಂದ ಮತ್ತೆ ದೇಹ ಬೆಳೆಯಲ್ಲ, ಬಾಲ ಸತ್ತೋಗ್ಬಿಡತ್ತೆ. ಬಟ್ ಅದರ ದೇಹದಿಂದ ಮತ್ತೆ ಬಾಲ ಉತ್ಪಾದನೆ ಆಗುತ್ತೆ. ಕ್ಲಿಯರಾ? ಸೊ Regeneration ಅಂತ ಒಂದು ಪದ ಇದೆ, ಇನ್ನೊಂದು ಇಂಗ್ಲಿಷ್ ನಲ್ಲಿ we call it as metamorphosis ಅಂತ ಕರಿತೀವಿ. ಕೇಳಿದೀರಾ? So what is metamorphosis? ಹಾ, it is also a type of regeneration. But ಇಲ್ಲಿ ನಿಮಗೆ ಕಪ್ಪೆ ನೋಡಿದಿರಲ್ವಾ, ಕಪ್ಪೆ ಆಗೋದಕ್ಕಿಂತ ಮುಂಚೆ ಏನಾಗಿರುತ್ತೆ ಅದು? So it will be like ಚಿಕ್ಕ ಹುಳದ ರೀತಿ ಇರುತ್ತೆ, ಟ್ಯಾಡ್ಪೋಲ್ ಅಂತೀವಿ ಅದನ್ನ. ಬ್ಲ್ಯಾಕ್ ಕಲರ್ ಇರುತ್ತೆ, ಮೀನಿನ ರೀತಿ ಇರುತ್ತೆ. ಸೊ ಮೀನಿನ ರೀತಿ ಇದ್ದಿದ್ದು ಕೊನೆಗೆ ಕನ್ವರ್ಟ್ ಆಗಿ ಏನಾಗುತ್ತೆ, ಕಪ್ಪೆಯಾಗಿ ಕನ್ವರ್ಟ್ ಆಗುತ್ತೆ. So this process will also not involve any parents. ಇಲ್ಲೂ ಯಾವ ಮೇಲ್ ಅಂಡ್ ಫಿಮೇಲ್ ಗ್ಯಾಮೆಟ್ಸ್ ಗಳು ಸೇರ್ಕೊಂಡು ಸಂತಾನವನ್ನು ಉತ್ಪತ್ತಿ ಮಾಡೋದಿಲ್ಲ. ಬಟ್ ಏನಾಗುತ್ತೆ, ಒಂದು ಶೇಪ್ ಇಂದ, ಒಂದು ಭಾವದಿಂದ, ಒಂದು ರೀತಿಯಿಂದ ಇನ್ನೊಂದು ರೀತಿಯ ಪ್ರಾಣಿಯಾಗಿ ಕನ್ವರ್ಟ್ ಆಗುತ್ತೆ. ಅದನ್ನ ನಾವು we call it as metamorphosis ಅಂತ ಕರಿತೀವಿ. ಸೊ ಇವೆಷ್ಟು ಪ್ರಕ್ರಿಯೆಗಳಲ್ಲಿ ಯಾವುದೇ ಮೇಲ್ ಮತ್ತೆ ಫಿಮೇಲ್ ಗ್ಯಾಮೆಟ್ಸ್ ಗಳ ಇನ್ವಾಲ್ವ್ಮೆಂಟ್ ಇರೋದಿಲ್ಲ. ಇವಿಷ್ಟೂ ಕೂಡ ತನ್ನಿಂದ ತಾನೇ ಬೆಳವಣಿಗೆಯನ್ನ ಹೊಂದುತ್ತವೆ, just with the formula of fission ಅಥವಾ ಡಿವಿಷನ್. ವಿಘಟನೆಯನ್ನ ಹೊಂದ್ಬಿಟ್ಟು ಬೇರೆ ಪ್ರಾಣಿಯಾಗಿ ಬೆಳೀತಾ ಹೋಗ್ತವೆ. So even it is same with respect to your star fish. ನಕ್ಷತ್ರ ಮೀನುಗಳಲ್ಲೂ ಸೇಮ್ ಅಷ್ಟೇನೆ. ಸೊ ಅದರಲ್ಲಿರುವಂತಹ ಆರ್ಮ್ಸ್, ಸೊ ಅವುಗಳ ತೋಳೇನಿದೆಯೋ ಕಟ್ಟಾಯ್ತು ಅಂತ ಹೇಳಿದ್ರೆ ಸ್ವಲ್ಪ ದಿನಗಳ ನಂತರ ಕಟ್ಟಾಗಿರೋ ಪಾರ್ಟ್ ವೇಸ್ಟ್ ಆಗಿ ಹೊರಟೋಗುತ್ತೆ. ವೆರಾಸ್ ಎಲ್ಲಿ ಜಾ ಯಾವ ಜಾಗದಲ್ಲಿ ಕಟ್ ಆಗಿರುತ್ತೋ ಆ ಪಾರ್ಟ್ ಪುನಃ ಮತ್ತೆ ಬೆಳೆದು ಸ್ಟಾರ್ ಫಿಶ್ ಆಗಿ ಕನ್ವರ್ಟ್ ಆಗುತ್ತೆ. So these are the classic examples for asexual reproduction. So exam ನಲ್ಲಿ ಬರೀಬೋದಾ? ಸೊ ಇದರಲ್ಲಿ ನಿಮಗೆ ಡೈರೆಕ್ಟ್ ಆಗಿ what is budding, ವಿಘಟನೆ ಅಂದ್ರೆ ಏನು, ಟೈಪ್ಸ್ ಆಫ್ ಬಡ್ಡಿಂಗ್ ಕೇಳ್ತಾರೆ, what is fission ಅಂತ ಕೇಳ್ತಾರೆ, ರೀಪ್ರೊಡಕ್ಷನ್ ಅಂದ್ರೆ ಏನು ಕೇಳ್ತಾರೆ. ಸೊ ನೇರವಾಗಿ ಕೇಳ್ಬಿಟ್ಟು ಮೋಸ್ಟ್ ಆಫ್ the time ಇವೆಲ್ಲವೂ ಒಂದೇ ಹೆಡ್ಡಿಂಗ್ ನ ಕೆಳಗೆ ಬರೋದ್ರಿಂದ ಮ್ಯಾಚ್ the following ಅಲ್ಲಿ ಇದು ಜಾಸ್ತಿ ಸಲ ಬಂದಿದೆ.
of asexual reproduction is vegetative reproduction. Vegetative reproduction. So ಇದರಲ್ಲಿ we have two types vegetative propagation ಅಲ್ಲಿ ಒಂದು ನ್ಯಾಚುರಲ್ ಆಗಿ ಆಗುವಂಥದ್ದು, ಎರಡನೇದು ಆರ್ಟಿಫಿಷಿಯಲ್ ಆಗಿ, ಸೊ ನಾವು ಮನುಷ್ಯರು ಮಾಡುವಂಥದ್ದು. So one is natural one, second one is artificial one. ನೀವು ಅಬ್ಸರ್ವ್ ಮಾಡಿದ್ರೆ the process of formation of new plants from detached vegetative part. ಎಲ್ಲಾದ್ರೂ ಕೇಳಿದಿರಾ? ಯಾವುದೋ ಒಂದು ಗಿಡದ ಭಾಗದಿಂದ ಸೊ ಒಂದು ಸಪರೇಟ್ ಗಿಡ ಉತ್ಪತ್ತಿ ಆಗೋದು. So this is basically called as Bryophyllum. ಕನ್ನಡದಲ್ಲಿ ಇದನ್ನ ಕಾಡು ಬಸಳೆ ಅಂತ ಹೇಳ್ತೀವಿ. ಮನೆ ಮುಂದೆ ಕೆಲವರು ಡೆಕೋರೇಷನ್ಗೆ ಅಂತೇಳಿ ಪಾಟ್ಗಳಲ್ಲಿ ಬೆಳೆಸ್ತಾರೆ ಇದನ್ನ. ಅಬ್ಸರ್ವ್ ಮಾಡಿದಿರಾ? ನೋಡೋದಕ್ಕೆ ಇದು ಪಾಪಸ್ ಕಳ್ಳಿ ರೀತಿ ಇರುತ್ತೆ, ಎಲೆ ತುಂಬಾ ದಪ್ಪ ಇರುತ್ತೆ, ಮಂದವಾಗಿರುತ್ತೆ. ಸೊ ಇದ್ರ ಒಳಗಡೆ so this is called as Bryophyllum. So ಅದೇ ಆಗಿರೋ ಇದನ್ನ ಯಾರು ನೋಡಿಲ್ವಾ? ಕಾಮನ್ ಆಗಿ ನೀವು ಲಾಲ್ ಬಾಗ್ ಫ್ಲವರ್ ಶೋ ನಡೀತಾ ಇದೆ, ಅಲ್ಲಿ ಹೋಗಿ ನೋಡಿದ್ರೆ ಇದೆಲ್ಲ ಇರುತ್ತೆ. So it is called as Bryophyllum, ಕಾಡು ಬಸಳೆ ಅಂತ ಕರೀತಾರೆ. ಸೊ ಇದೇನಾಗತ್ತೆ, ಇದ್ರ ಒಳಗಡೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಚಿಕ್ಕದೊಂದು ಗಿಡ ಬೆಳೆಯುತ್ತೆ, ಮೊಳಕೆ. ಆ ಮೊಳಕೆ ಕೆಳಗಡೆ ಬೇರ್ ಬೆಳೆಯುತ್ತೆ. ಬೇರ್ ಬೆಳೆದ ಮೇಲೆ ಗಿಡ ಆಗಿ ಕನ್ವರ್ಟ್ ಆಗುತ್ತೆ. ಗಿಡ ಆಗಿ ಬೇರು ಯಾವಾಗ ಹೋಗಿ ನೆಲಕ್ಕೆ ಕಚ್ಕೊಳತ್ತೋ, ಸೊ ಇದು ನೆಲದಲ್ಲಿ ಇಲ್ಲ ಅಂತ ಹೇಳಿದ್ರು ಬೇರ್ ಬಿಟ್ಟಿರತ್ತೆ. ಯಾವಾಗ ಇದಕ್ಕೆ ಮಣ್ಣು ಸಿಕ್ಕತ್ತೋ, ನೆಲ ಸಿಕ್ಕತ್ತೋ, ಆವಾಗ ಇದರಿಂದ ಕಟ್ ಆಗಿ ಸಪರೇಟ್ ಆಗಿ ಅದೇ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ನ್ಯಾಚುರಲ್ ಆಗಿ ಆಗ್ತಾ ಇದೆಯಾ, ಮನುಷ್ಯರು ಏನಾದ್ರು ಮಾಡ್ತಾ ಇದಾರ? ನ್ಯಾಚುರಲ್ ಆಗಿ ಆಗ್ತಾ ಇದೆ. So it is an example for natural vegetative propagation. So that is first thing. Second most famous example is your potato. ಗೆಣಸಾಗಿರ್ಬೋದು, ಆಲೂಗೆಡ್ಡೆ ಆಗಿರ್ಬೋದು. ಸೊ ಸ್ವಲ್ಪ ಸ್ವಲ್ಪ ತೇವಾಂಶದಲ್ಲಿ ಒಂದ್ ಮೂರ್ ನಾಲ್ಕು ದಿವಸ ಇಟ್ಬಿಟ್ರೆ ಅದ್ರೊಳಗಿಂದ ಕಣ್ಣು, ಐಸ್ ಅಂತ ಏನ್ ಹೇಳ್ತೀವಿ, ಅದ್ರೊಳಗಿಂದ ಮೊಳಕೆ ಬರತ್ತಾ? ಮೊಳಕೆ ಬಂದು ನೀವು ಹಾಗೆ ಬಿಟ್ರೆ ಆಲೂಗೆಡ್ಡೆ ಕೊಳತು ಹೋಗತ್ತೆ, ಅದ್ರ ಒಳಗಡೆಯಿಂದಾನೇ ಗಿಡ ಮೊಳಕೆ ಹೊಡೆದು ನ್ಯಾಚುರಲ್ ಆಗಿ ಆಚೆ ಬರುತ್ತೆ. So here also there is no involvement of any male and female gametes. So this is an classic example for vegetative, natural vegetative propagation. ಅರ್ಥ ಆಯ್ತಾ? ನೀವು ಆಲೂಗೆಡ್ಡೆನಾದ್ರೂ ತಗೊಳ್ಳಿ, ಗೆಣಸಾದ್ರೂ ತಗೊಳ್ಳಿ, ಈ ಎಕ್ಸಾಂಪಲ್ ಅನ್ನ ನೆನ್ಪಿಟ್ಕೊಳ್ಳಿ. ನ್ಯಾಚುರಲ್ ವೆಜಿಟೇಟಿವ್ ಪ್ರೊಪಗೇಷನ್ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ you can take down the example. Examples ನಲ್ಲಿ ಫಸ್ಟ್ ಒನ್, ಪ್ರತಿಯೊಂದಕ್ಕೂ ಒಂದೊಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಬೇರಿನಿಂದ ಗಿಡವಾಗಿ ಹುಟ್ಟೋದಕ್ಕೆ best example is your potato or sweet potato.
ಸೆಕೆಂಡ್ ಒನ್, ಕಾಂಡದಿಂದ ನಿಮಗೆ ಹುಟ್ಟೋದಕ್ಕೆ ಮೈನ್ is potato. So ಎರಡು ಕಡೆಯಿಂದ ಹುಟ್ಟತ್ತೆ, ಒಂದು ಬೇರಿಂದನೂ ಬರುತ್ತೆ, ಒಳಗಡೆ ಬೇರಿರುತ್ತೆ, ಅದ್ರ ಒಳಗಿಂದನೇ ಹುಟ್ಕೊಂಡ್ಬಿಡುತ್ತೆ. ಇನ್ನೊಂದು ಆ ಬಾಡಿ ಏನಿರುತ್ತೋ ಆಲೂಗೆಡ್ಡೆ, ಆ ದೇಹದಿಂದ ಕೂಡ, ಸ್ಟೆಮ್ ಇಂದ ಕೂಡ ಬರುತ್ತೆ. ಥರ್ಡ್ ಮೋಸ್ಟ್ ಇಂಪಾರ್ಟೆಂಟ್ ಲೀವ್ಸ್, ಎಲೆಯಿಂದ ಬರೋದಕ್ಕೆ ಎಕ್ಸಾಂಪಲ್ is your Bryophyllum. ಇದನ್ನ ಕಾಡು ಬಸಳೆ ಅಂತ ಕರಿತೀವಿ. So these are the three different examples with respect to your vegetative propagation. So natural vegetative propagation. So next one is artificial. ನೀವ್ ಹೇಳಿದ್ರಲ್ವಾ ಗುಲಾಬಿ ಗಿಡ, ಸೊ ಅದು ಆರ್ಟಿಫಿಷಿಯಲ್ ಆಗಿ ನಾವು ಮಾಡೋದ್ರಿಂದ, so that is an example for artificial vegetative propagation. Hmm so ಕೃತಕ ಸಸ್ಯಕಗಳ ಪ್ರಸರಣ. So these are examples for natural vegetative propagation, ನೈಸರ್ಗಿಕ ಸಸ್ಯಕಗಳ ಪ್ರಸರಣ.